ಇಡೀ ದೇಶದಾದ್ಯಂತ ಇರುವ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಭಾರತ ಸರ್ಕಾರದಿಂದ ಭರ್ಜರಿ ಬಂಪರ್ ಗಿಫ್ಟ್. ನೀವು ಮನೆಯಲ್ಲಿ 60 ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿಯರಿದ್ರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ ಭಾರತ ಸರ್ಕಾರವು 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗಾಗಿ ಬಂಪರ್ ಗಿಫ್ಟ್ ಘೋಷಿಸಲಾಗಿದೆ. 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರನ್ನ ಅವರ ಸಾಮಾಜಿಕ ಭದ್ರತೆ ಹಾಗೂ ಸುರಕ್ಷತೆ ಮತ್ತು ಆರ್ಥಿಕವಾಗಿ ಅವರನ್ನ ಸದೃಢರಾಗಿಸಲು ಭಾರತ ಸರ್ಕಾರ ಹಾಗೂ ಆಯಾ ರಾಜ್ಯ ಸರ್ಕಾರಗಳು ಸಾಕಷ್ಟು ಯೋಜನೆಗಳನ್ನು ಈಗಾಗಲೇ ಜಾರಿಗೊಳಿಸಿವೆ. ಈಗ ಅದೇ ರೀತಿಯಾಗಿ ಮತ್ತೆ ಭಾರತ ಸರ್ಕಾರದಿಂದ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಸಿಹಿ ಸುದ್ದಿಯನ್ನು ನೀಡಿದ್ದು, ನಿಮ್ಮ ಮನೆಯಲ್ಲಿಯೂ ಕೂಡ 60 ವರ್ಷ ಮೇಲ್ಪಟ್ಟ ವಯಸ್ಸಾದ ಅಜ್ಜ ಅಜ್ಜಿಯರಿದ್ರೆ ತಪ್ಪದೇ ವಿಡಿಯೋವನ್ನ ಕೊನೆವರೆಗೂ ನೋಡಿ. 1961ರ ಆದಾಯ ತೆರಿಗೆ ಕಾಯ್ದೆಯ ಪ್ರಕಾರ ವಿವಿಧ ತೆರಿಗೆದಾರರಂತೆ ಹಿರಿಯರು ITR ಸಲ್ಲಿಸುವುದು ಕಡ್ಡಾಯವಾಗಿದೆ. ಈ ಪ್ರಕ್ರಿಯೆಯು ನಿಮ್ಮ ಆರ್ಥಿಕ ನಿರ್ವಹಣೆಗೆ ಸಹಾಯ ಮಾಡುತ್ತದೆ ಮತ್ತು ಸರ್ಕಾರಿ ನಿಯಮಗಳು ಪಾಲಿಸಲು ಸಹಕಾರಿಯಾಗಿದೆ. ಸರ್ಕಾರ ಅವರಿಗೂ ಆದಾಯ ತೆರಿಗೆ ಕಾಯ್ದೆ ಅಡಿಯಲ್ಲಿ ಕೆಲವು ವಿಶೇಷ ಸೌಲಭ್ಯಗಳನ್ನು ನೀಡಿದೆ. ಈ ಸೌಲಭ್ಯಗಳು ಅವರಿಗೆ ಆರ್ಥಿಕ ಭಾರ ಕಡಿಮೆ ಮಾಡುವಲ್ಲಿ ಬಹುಪಾಲು ವಹಿಸುತ್ತವೆ. ಹಿರಿಯ ನಾಗರಿಕರು 60 ವರ್ಷದಿಂದ 80 ವರ್ಷದವರೆಗೆ, ಅತಿ ಹಿರಿಯ ನಾಗರಿಕರು 80 ವರ್ಷಕ್ಕಿಂತ ಮೇಲ್ಪಟ್ಟವರು. ಹಿರಿಯ ನಾಗರಿಕರಿಗೆ ಇರುವ ತೆರಿಗೆ ವಿನಾಯಿತಿಗಳು. ಹಿರಿಯ ನಾಗರಿಕರು ವಾರ್ಷಿಕ 3 ಲಕ್ಷದವರೆಗೆ ಆದಾಯಕ್ಕೆ ಯಾವುದೇ ತೆರಿಗೆ ಇಲ್ಲ. ಇದು ಸಾಮಾನ್ಯ ವಯಸ್ಕರಿಗೆ ಇರುವ 2.5 ಲಕ್ಷ ರೂಪಾಯಿ ವಿನಾಯಿತಿಗಿಂತ ಹೆಚ್ಚು. ಅತಿ ಹಿರಿಯ ನಾಗರಿಕರು ವಾರ್ಷಿಕ 5 ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ. ಉದಾಹರಣೆಗಾಗಿ 4 ಲಕ್ಷ ರೂಪಾಯಿ ಆದಾಯವಿದ್ದು ಇವರಿಗೆ ತೆರಿಗೆ ಇಲ್ಲ, ಆದರೆ ಸಾಮಾನ್ಯ ವ್ಯಕ್ತಿಗೆ ತೆರಿಗೆ ವಿಧವಾಗುತ್ತದೆ. ಹಿರಿಯರಿಗಾಗಿ ಇನ್ನಷ್ಟು ಉಪಯುಕ್ತ ಸೌಲಭ್ಯಗಳು. ಸೆಕ್ಷನ್ 80D ಅಡಿಯಲ್ಲಿ ವೈದ್ಯಕೀಯ ವಿಮೆಯ ಪ್ರೀಮಿಯಂ ಮೇಲೂ 50,000ದಷ್ಟು ತೆರಿಗೆ ವಿನಾಯಿತಿ ಲಭ್ಯ. ಸೆಕ್ಷನ್ 80TTB ಅಡಿಯಲ್ಲಿ ಬ್ಯಾಂಕ್ ಠೇವಣಿಗಳ ಬಡ್ಡಿಯಿಂದ 50,000ದಷ್ಟು ಆದಾಯಕ್ಕೆ ತೆರಿಗೆ ವಿನಾಯಿತಿ. ಇದು ಸೆಕ್ಷನ್ 80TTAಗಿಂತ ವಿಭಿನ್ನವಾದದ್ದು. ಇದು 10,000 ಮಾತ್ರ ವಿನಾಯಿತಿಯನ್ನು ಒದಗಿಸುತ್ತದೆ. ಈಗ ಸೀನಿಯರ್ ಸಿಟಿಸನ್ಗಳಿಗೆ ಸರಿಯಾದ ITR form ಆಯ್ಕೆ ಮಾಡುವುದು ಅತ್ಯಂತ ಮುಖ್ಯ. ತಮ್ಮ ಆದಾಯದ ಸ್ವರೂಪಕ್ಕೆ ಅನುಗುಣವಾಗಿ ಅವರು ಆಯ್ಕೆ ಮಾಡಬಹುದು. ITR 1 ಹಿರಿಯ ನಾಗರಿಕರಿಗೆ ಸಂಬಳ, ಪಿಂಚಣಿ ಅಥವಾ ಬ್ಯಾಂಕ್ ಬಡ್ಡಿಯಿಂದ ಮಾತ್ರ ಆದಾಯ ಹೊಂದಿದ್ರೆ ಮತ್ತು ಒಟ್ಟು ಆದಾಯ 50 ಲಕ್ಷಕ್ಕಿಂತ ಕಡಿಮೆ ಇದ್ರೆ, ಜೊತೆಗೆ ಅವರಿಗೆ ಕೇವಲ ಒಂದು ಮನೆ ಮಾತ್ರ ಇದ್ರೆ ಈ ಫಾರ್ಮ್ ಅನುಕೂಲವಾಗುತ್ತದೆ. ITR 2 ಅವರು ಷೇರು, ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿಕೊಂಡು ಲಾಭ ಗಳಿಸುತ್ತಿದ್ರೆ ಅಥವಾ ಎರಡಕ್ಕಿಂತ ಹೆಚ್ಚಿನ ಮನೆಗಳ ಬಾಡಿಗೆಯಿಂದ ಆದಾಯ ಹೊಂದಿದ್ರೆ ಈ ಫಾರ್ಮ್ ಉಪಯುಕ್ತ.
ವಿದೇಶಿ ಆದಾಯವಿದ್ರೂ ಈ ಫಾರ್ಮ್ ಆಯ್ಕೆಯಾಗುತ್ತದೆ. ITR number 3 ವಕೀಲಿಕೆ, ವೈದ್ಯಕೀಯ ಸೇವೆ, ಲೆಕ್ಕ ಪರಿಶೋಧನೆ ಅಥವಾ ಇತರ ಸ್ವತಂತ್ರ ವೃತ್ತಿಪರ ಸೇವೆಗಳಿಂದ ಆದಾಯ ಹೊಂದಿದ್ರೆ ITR 3 form ಬಳಕೆ ಮಾಡಬೇಕು. ಹಿರಿಯ ನಾಗರಿಕರು ಜೀವನದ ಪ್ರೌಢ ಹಂತದಲ್ಲಿರುವವರು. ಇವರಿಗೆ ಆರ್ಥಿಕ ಸುರಕ್ಷತೆ ನೀಡುವುದು ಸಮಾಜದ ಹೊಣೆ. ಸರ್ಕಾರದ ಈ ಕ್ರಮಗಳು ಅವರ ಜೀವನವನ್ನು ಸುಲಭಗೊಳಿಸಲು ಸಹಾಯ ಮಾಡುತ್ತವೆ. ಅಲ್ಲದೆ ಕುಟುಂಬದ ಇತರ ಸದಸ್ಯರು ಈ ವಿಷಯವನ್ನು ತಿಳಿದು ಅವರ ಪರವಾಗಿ ಸಹಾಯ ಮಾಡುವುದು ಅತ್ಯಂತ ಅಗತ್ಯ. ಒಟ್ಟಾರೆ ಹಿರಿಯ ನಾಗರಿಕರ ಹಣಕಾಸು ನಿರ್ವಹಣೆಗೆ ಸರ್ಕಾರ ನೀಡುತ್ತಿರುವ ಈ ವಿನಾಯಿತಿಗಳು ಅವರು ಸಂತೋಷದಿಂದ, ಆತ್ಮಗೌರವದಿಂದ ಜೀವನ ಸಾಗಿಸಲು ಸಹಕಾರಿಯಾಗುತ್ತವೆ. ನೀವು ಅಥವಾ ನಿಮ್ಮ ಕುಟುಂಬದಲ್ಲಿ ಹಿರಿಯರಿದ್ರೆ ಈ ವಿಡಿಯೋಗಳನ್ನು ಪಡೆದುಕೊಳ್ಳುವುದನ್ನು ಮರೆಯಬೇಡಿ. ಧನ್ಯವಾದಗಳು.